ಎಲ್ಲ ನಾಗರಿಕ ಬಂಧುಗಳಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆದ ಶುಭಾಶಯಗಳು. ಬಂಧುಗಳೇ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಏಪ್ರಿಲ್ ಹದಿನಾಲ್ಕು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಎಪ್ಪತ್ತೈದು ವರ್ಷ ಕಳೆದರೂ ಸಹ ಆ ಸಂವಿಧಾನದಲ್ಲಿ ಬಡವರಿಗೋಸ್ಕರ ಇರುವಂತಹ ಹತ್ತು ಹಲವು ಕಾರ್ಯಕ್ರಮಗಳು ಇನ್ನೂ ಇನ್ನೂ ಸಹ ಕಾರ್ಯಗತಕ್ಕೆ ಬರ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ದಂಗೆ ನಾವು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನಾಂಗ ನಾವೇನಿದ್ದೀವಿ, ಅವರ ಅನು ಅನ್ಯಾಯಿಗಳು ನಾವೇನಿದ್ದೀವಿ, ಎಲ್ಲೋ ಒಂದು ಕಡೆ ನಾವು ಸಮಯ ಬಂದಾಗ ಮರ್ತ್ಕೊತಾ ಇದ್ದೀವಿ. ಆಮೇಲೆ ನಾವು ಚಿಂತೆ ಚಿಂತೆ ಮಾಡುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ಕಾರಣ ಇಷ್ಟೇ, ಇವತ್ತಿನ ದಿವಸ ಸಂವಿಧಾನ ಸಂವಿಧಾನನ ರಕ್ಷಣೆ ಮಾಡ್ಕೊಬೇಕು. ಸಂವಿಧಾನ ರಕ್ಷಣೆ ಮಾಡ್ಕೊಳೋ ಜೊತೆ ಜೊತೆಯಲ್ಲಿ ಇವತ್ತಿನ ದಿವಸ ಏನು ಚುನಾವಣೆ ದೊಂಬರಾಟ ಬಂದಿದೆ, ಈ ಚುನಾವಣೆಯಲ್ಲಿ ನಮ್ಮ ಜನಗಳನ್ನೇ ನಮಗೆ ಗೊತ್ತಿಲ್ದಂಗೆ ಬಲಿಪಶು ಮಾಡುವಂಥ ಹುನ್ನಾರಗಳು ಅತಿ ಹೆಚ್ಚಿನ ರೀತಿ ನಡೀತಾ ಇದ್ದಾವೆ. ಈಗ ನಾವು ನೋಡ್ತಾ ಇದ್ದೀವಿ, ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ, ಟಿ ವಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಎಲ್ಲೇ ಅಹಿತಕರ ಘಟನೆಗಳು ನಡೆದರೂ ಸಹ ಅಲ್ಲಿ ಬಡಮಕ್ಕಳೇ ಇರುವಂಥ ಹೆಚ್ಚು ಅವಕಾಶಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಕಾರಣ ನಮ್ಮಲ್ಲಿರುವಂಥ ತಿಳುವಳಿಕೆ, ನಮ್ಮಲ್ಲಿರುವಂಥ ಜಾಗೃತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನು ನಮಗೆ ಕೊಟ್ಟಿದ್ದಾರೆ ಮತದಾನದ ಹಕ್ಕು, ಅದನ್ನು ನಾವು ಸರಿಯಾದ ದಾರಿಯಲ್ಲಿ ಚಲಾವಣೆ ಮಾಡ್ತಾ ಇಲ್ಲ. ಮತ್ತು ನಮ್ಮ ಯುವ ಪೀಳಿಗೆನ ನಾವು ತಿದ್ದಿ ನಮ್ಮ ಜೊತೆಯಲ್ಲಿ ಇಟ್ಕೊಂಡು ಹೋಗುವಂಥ ಅವಕಾಶಗಳು ಕಡಿಮೆ ಆಗ್ತಾ ಇದ್ದಾವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸೃಷ್ಟಿ ಮಾಡಬೇಕಾದಾಗ ಎಷ್ಟು ಕಷ್ಟಪಟ್ಟು ನಮ್ಮ ಜನಕ್ಕೆ, ತಳಮಟ್ಟದ ಜನಕ್ಕೆ, ಯಾರು ಪಶುಗಳಂತೆ ಓಡಾಡ್ತಿದ್ರೋ ಬೀದಿಲಿ ಅಂಥವ್ರಿಗೆ ರಕ್ಷಣೆ ಕೊಡಬೇಕು, ಅಂಥವ್ರಿಗೆ ಸಂವಿಧಾನದಲ್ಲಿ ಇರುವಂಥ ಎಲ್ಲ ಸೌಕರ್ಯನ ಕಲ್ಪಿಸಬೇಕು ಅಂತೇಳಿ ಅವತ್ತು ಮಹತ್ಕರವಾದಂತಹ ಆಶಯ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟರು. ಆದರೆ ಆ ಸಂವಿಧಾನದ ಸಂವಿಧಾನನ ನಮ್ಮ ಜನಾಂಗನೇ ನಾವು ಉಪಯೋಗಿಸ್ಕೊಂಡೆ ಬೇರೆ ಜನಾಂಗದ ಮೇಲೆ ದೂರುವಂಥ ಸ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದ್ದಾವೆ. ದಯವಿಟ್ಟು ಏನು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ನಾವು ಮಾಡ್ತಾ ಇದ್ದೀವಿ. ಅದಾದ ಐದೇ ಐದು ದಿವಸದಲ್ಲಿ ಮೊದಲ ಹಂತದ ಚುನಾವಣೆ ನಮ್ಮ ದೇಶದಲ್ಲಿ ಪ್ರಾರಂಭ ಆಗುತ್ತೆ. ಆದ್ದರಿಂದ ಏನು ನಾವು ಇವತ್ತು ದಿವಸ ಮತದಾನ ಮಾಡೋಕ್ಕೆ ಹೊರಟಿದ್ದೀವಿ, ನಮ್ಮ ದೇಶನ ಉಳಿಸ್ಕೊಳಕ್ಕೆ ಹೊರಟಿದ್ದೀವಿ. ಜೊತೆಯಲ್ಲಿ ಈ ದೇಶನ ಗಟ್ಟಿಯಾಗಿರ್ಬೇಕಂದ್ರೆ ಸಂವಿಧಾನನ ಉಳಿಸ್ಕೊಳೋವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇನ್ನೂ ಎಚ್ಚೆತ್ಕೊಂಡೇ ಹೋದರೆ ದಲಿತ ಸಂಘಟನೆ, ದಲಿತ ಜನಾಂಗ ಮುಂದೊಂದು ದಿವಸ ಏನು ಹಿಂದೆ ನಾವು ಪಶುಗಳಂತೆ ಓಡಾಡ್ತಿದ್ವಿ, ಅದು ಆದಷ್ಟು ಬೇಗ ಮತ್ತೆ ಬರುವಂಥ ಅವಕಾಶಗಳು ಹೆಚ್ಚಿನ ರೀತಿ ನಮ್ಮ ಕಣ್ಣು ಮುಂದೆ ಗೋಚರ ಆಗ್ತಾ ಇದೆ. ಇಲ್ಲಿ ನಾವು ವಿಶೇಷವಾಗಿ ತಗೊಬೇಕಂದ್ರೆ ಏನು ಸಂವಿಧಾನದಲ್ಲಿ ಮತದಾನದ ಹಕ್ಕು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಬ್ಬ ಪ್ರಜೆ ಪ್ರಜಾಸೇವಕ ಆಗ್ಬೇಕಂದ್ರೆ ಪ್ರಜೆಗಳಿಂದನೇ ಮತ ತಗೊಬೇಕು, ಅವನು ಪ್ರಜಾಸೇವಕ ಆಗಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಟ್ಟರು. ಅದೇ ರೀತಿಯೇ ಇವತ್ತಿನ ನಾವು ದಿವಸ ಮೈಸೂರು ಮಹಾರಾಜರು ಇವತ್ತಿನ ದಿವಸ ಚುನಾವಣೆಗೆ ನಿಂತಿದ್ದಾರೆ. ಮೈಸೂರು ಮಹಾರಾಜರು ಅವ್ರಿಗೂ ಸಹ ಒಂದೇ ಮತ, ಎಲ್ಲೋ ಒಂದು ತಳಮಟ್ಟದಲ್ಲಿರುವಂಥ ವ್ಯಕ್ತಿಗೂ ಸಹ ಒಂದೇ ಮತ ಇರೋದ್ರಿಂದ ಇವತ್ತಿನ ದಿವಸ ಸಮಾಜದಲ್ಲಿ ಎಲ್ಲನೂ ಒಂದು ರೀತಿಯಾದಂತಹ ಸಮಾನಾದ ಸಮಾನ ಸಮಾನಾಂತರ ಅನ್ನೋ ಒಂದು ವ್ಯವಸ್ಥೆ ಇವತ್ತಿನ ದಿವಸ ಪ್ರಜಾಪ್ರಭುತ್ವದಲ್ಲಿ ಅಡಕವಾಗಿದೆ. ಆದ್ದರಿಂದ ಆ ಪ್ರಜಾಪ್ರಭುತ್ವನ ಉಳಿಸ್ಕೊಬೇಕು ನಾವು ಅಂತ ಹೇಳಿದ್ರೆ ನಮ್ಮ ಜನಾಂಗಕ್ಕೆ ನಾವು ತಿಳುವಳಿಕೆ ಹೇಳುವಂಥ ಸಮಯ ಇವತ್ತಿನ ದಿವಸ ನಮ್ಮ ಕಣ್ಣು ಮುಂದೆ ಬಂದಿದೆ. ದಲಿತ ಸಂಘಟನೆಯ ಪದಾಧಿಕಾರಿಗಳು ಈ ದೇಶದ ಆಗುಹೋಗುಗಳ ಬಗ್ಗೆ ಹೆಚ್ಚಿನ ರೀತಿ ಕಾಳಜಿ ವಹಿಸಂಥ ಹಿರಿಯ ನಾಯಕ ಹಿರಿಯ ನಾಗರಿಕರುಗಳು ಸಹ ಇವತ್ತಿನ ದಿವಸ ಸಂವಿಧಾನದ ಸಂವಿಧಾನ ಯಾವ ರೀತಿ ನಾವು ಉಳಿಸ್ಕೊಬೇಕು, ಏನು ಮಾಡದೆ ಸಂವಿಧಾನ ಉಳಿಯುತ್ತೆ ಅನ್ನೋದ್ರ ಬಗ್ಗೆ ಯುವನ ಯುವ ಪೀಳಿಗೆ ಜೊತೆ ಜೊತೆಗೆ ಏನು ನಮ್ಮ ಜ ನಮ್ಮ ಒಡನಾಡಿಗಳು ಇದ್ದಾರೆ ಇವತ್ತಿನ ದಿವಸ ಅವ್ರಿಗೆಲ್ರಿಗೂ ಸಹ ಎಚ್ಚರಿಕೆ ಅಂತ ಎಚ್ಚರಿಕೆ ಕೊಡುವಂಥ ಕೆಲಸನ ನಾವು ಮಾಡಬೇಕಾಗಿದೆ ಇವತ್ತಿನ ದಿವಸ. ಇಲ್ಲಾಂದರೆ ಕೆಲವೇ ಕೆಲವು ದಿನಗಳಲ್ಲಿ ನಾವು ಸಂವಿಧಾನದ ಸಂವಿಧಾನದಲ್ಲಿ ಏನೇನು ಅವಕಾಶಗಳಿದೆ, ಬಡ ಬಡಪರವಾದಂಥ ಅವಕಾಶಗಳಿದ್ದಾವೆ, ಅವನ್ನೆಲ್ಲ ನಾವು ಕಳ್ಕೊಳ್ಳೋವಂಥ ಸಮಯ ಹತ್ರ ಬರ್ತಾ ಇದೆ. ದಯವಿಟ್ಟು ಇನ್ನು ಮೇಲಾದರೂ ದಲಿತ ಸಂಘಟನೆ ಲೀಡರ್ಗಳು, ದಲಿತ ಜನಾಂಗ ಏನು ಶೋಷಿತ ವರ್ಗ ಇದೆ ಅವರೆಲ್ಲರೂ ಒಂದು ಒಳ್ಳೆಯ ನಿರ್ಧಾರನ ಪ ತಗೊಬೇಕು. ಇವತ್ತಿನ ದಿವಸ ಮತದಾನ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂಥ ಆವಿಷಗಳಿಗೆ ಒಳಗಾಗಬಾರ್ದು. ನೀವು ಯಾರು ಸಂವಿಧಾನನ ರಕ್ಷಣೆ ಮಾಡ್ತೀವಿ ಅಂತ ಬಂದಿದ್ದಾರೆ ಅಂಥವ್ರ ಬೆನ್ನಿಂದೆ ನಾವು ನಿಂತ್ಕೊಬೇಕಾಗಿರೋದು ನಮ್ಮ ಪರಮ ಧರ್ಮ.
ನಮ್ಮ ಧರ್ಮ ಏನಂದರೆ ಅದು ಸಂವಿಧಾನ ಉಳಿಸೋದೇ ನಮ್ಮ ಧರ್ಮ. ಯಾಕೆಂದರೆ ಸಂವಿಧಾನದಲ್ಲೇ ನಮಗೆ ಸಮನಾದ ಸಮ ಸಮಾನ ಅಂತ ಅವಕಾಶ ಕೊಟ್ಟಿರೋದು, ಬೇರೆ ಯಾವುದೇ ಇದರಲ್ಲೂ ನಮಗೆ ಕೊಡಲಿಲ್ಲ. ಆದ್ದರಿಂದ ಇವತ್ತು ದಿವಸ ಏನು ಹತ್ತೊಂಬತ್ತನೇ ತಾರೀಕು ಪ್ರಥಮವಾಗಿ ಚ ಚುನಾವಣೆ ಪ್ರಾರಂಭ ಆಗಿದೆ. ಆ ಚುನಾವಣೆ ಬರುವಷ್ಟೊತ್ತಿಗೆ ನಮ್ಮ ಜನಾಂಗ ಎಲ್ಲೆಲ್ಲಿದ್ದಾರೆ, ಆ ಸ್ಥ ಆಯಾ ಕಟ್ಟಿನಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಸಹ ನಾವು ಇವತ್ತಿನ ದಿವಸ ನಮ್ಮ ಜನಾಂಗಕ್ಕೆ ತಿಳುವಳಿಕೆ ಹೇಳಬೇಕು. ಜೊತೆ ಜೊತೆಯಲ್ಲಿ ಯಾರು ನೊಂದವರ ಪರವಾಗಿದ್ದಾರೆ, ದಲಿತರ ಪರವಾಗಿದ್ದಾರೆ, ರೈತರ ಪರವಾಗಿದ್ದಾರೆ, ದೇಶದ ಉಳಿವಿನ ಪರವಾಗಿದ್ದಾರೆ ಅಂಥವ್ರ ಬಗ್ಗೆ ಯೋಚನೆ ಮಾಡಿ ಮತ ಚಲಾವಣೆ ಮಾಡಬೇಕು. ಇಲ್ಲಿ ವಿದ್ಯಾವಂತರಂತಲ್ಲ, ಹೈ ಅವಿದ್ಯಾವಂತರಂತಲ್ಲ, ಬುದ್ಧಿವಂತರು ಬೇಕಾಗಿರೋ ದಿವಸ. ಜೊತೆ ಜೊತೆಗೆ ಬುದ್ಧಿವಂತರ ಜೊತೆ ಜೊತೆಗೆ ಯಾರು ಅಭಿವೃದ್ಧಿ ಬಗ್ಗೆ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ, ಯಾರನ್ನ ಯಾರನ್ನ ನಾವು ಇವತ್ತು ದಿವಸ ಗೆಲ್ಲಿಸ್ಕೊಂಡ್ರೆ ಅಭಿವೃದ್ಧಿ ಬಗ್ಗೆ ಅವ್ರು ಚಿಂತೆ ಮಾಡಿ ನಮ್ಮ ಬ ನಮ್ಮ ಜನಾಂಗಕ್ಕೆ ಅನುಕೂಲ ಕಲ್ಪಿಸ್ತಾರೆ ಅಂಥವ್ರಿಗೆ ಮತ ನೀಡುವಂಥ ಕೆಲಸನ ನಾವು ಮಾಡಬೇಕು. ಆಗ ಮಾಡಿದಾಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟಪಟ್ಟು ಅವತ್ತಿನ ದಿವಸ ನಮಗೆ ಮತದಾನದ ಹಕ್ಕು ಕೊಡಿಸಿರೋದಕ್ಕೂ ಒಂದು ಒಂದು ಗೌರವ ಬರುತ್ತೆ. ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜನ್ಮ ದಿನಾಚರಣೆ ನಾವೇನು ಆಚರಣೆ ಮಾಡ್ತೀವಿ, ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಮಾಡೋ ಅಷ್ಟೊತ್ತಿಗೆ ಯಾರು ಸಂವಿಧಾನ ವಿರೋಧಿಗಳಿದ್ದಾರೆ ಅವ್ರನ್ನ ಏನು ಇವತ್ತಿನ ದಿವಸ ಇಂಡಿಯಾ ಪಾಕಿಸ್ತಾನ್ ಇಂಡಿಯಾ ಪಾಕಿಸ್ತಾನ್ ಅಂತೆಲ್ಲ ನಾವು ಹೇಳ್ತಾ ಇರೋದು, ನಮ್ಮ ದೇಶ, ನಮ್ಮ ದ್ರಾವಿಡ ದೇಶ ಯಾವತ್ತಾದರೂ ಉಳಿಬೇಕಾದ್ರೆ ಅದು ಸಂವಿಧಾನ ನಿಂತಾಗ ಮಾತ್ರ ಉಳಿಯೋದು. ಆದ್ರಿಂದ ನಾವೆಲ್ಲರೂ ಸಹ ಇವತ್ತಿನ ದಿವಸ ಒಂದು ಒಗ್ಗಟ್ಟಾಗಿ ಎಲ್ಲ ದಲಿತ ಸಂಘಟನೆಗಳು ಇರೋ ಲೀಡರ್ಗಳಿರ್ಬೋದು, ಮತ್ತು ಪದಾಧಿಕಾರಿಗಳಿರ್ಬೋದು, ಮತ್ತು ಕಾರ್ಯಕರ್ತರುಗಳಿರ್ಬೋದು, ಎಲ್ಲರೂ ಸಹ ಆ ನಮ್ಮ ವ್ಯಾಪ್ತಿಯಲ್ಲಿ ಏನು ಜನಾಂಗ ಇರ್ತಾರೆ ಆ ಜನಾಂಗ ಒಳ್ಳೆ ತಿಳುವಳಿಕೆ ಕೊಟ್ಟು ಮುಂದಿನ ದಿನಗಳಲ್ಲಿ ಏನು ಚುನಾವಣೆ ಬರ್ತದೆ ಅದು ಗಟ್ಟಿಯಾಗಿ ಎದುರಿಸ್ಬೇಕು. ಜೊತೆ ಜೊತೆಯಲ್ಲಿ ನಮ್ಮ ನಮ್ಮ ಮಕ್ಕಳನ್ನ ನಾವು ಕಾಪಾಡ್ಕೊಳ್ಬೇಕು. ಇವತ್ತಿನ ದಿವಸ ಇವತ್ತಿನ ದಿವಸ ನಾವೇನಾದರೂ ಸ್ವಲ್ಪ ಸ್ವಲ್ಪ ಅಜಾಗರೂಕತೆಯಿಂದ ನಡ್ಕೊಂಡಿದ್ದೆ ಆದರೆ ಏನು ಇವತ್ತಿನ ದಿವಸ ಅಲ್ಲಲ್ಲಿ ಅಹಿತಕರ ಘಟನೆಗಳು ನಡೀತಾ ಇದ್ದಾವೆ ಚುನಾವಣೆ ಹೆಸರಲ್ಲಿ, ಅಲ್ಲಿ ನಮ್ಮ ಮಕ್ಕಳು ಸಹ ಇರ್ಬೋದು. ನಾಳೆ ನಾವು ಆ ಮಕ್ಕಳನ್ನ ಕಳ್ಕೊಂಡು ಪರಿಸ್ಥಿತಿ ಪ ಪ ಕಳ್ಕೊಂಡಂಥ ಪರಿಸ್ಥಿತಿನೂ ನಿರ್ಮಾಣ ಆಗ್ಬೋದು. ಜೊತೆಯಲ್ಲಿ ಅವರ ಏನೋ ಅವರ ಒಡನಾಡಿಗಳು ಇರ್ತಾರೆ, ಅವರೂ ಸಹ ಬೀದಿ ಪಾಲಾಗ್ಬೋದು. ಕಾರಣ ಒಂದೇ, ನಮ್ಮ ಮಕ್ಕಳಿಗೆ ನಾವು ಸರಿಯಾದ ರೀತಿಯಾದಂಥ ಮಾರ್ಗದರ್ಶನ ಕೊಡ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನೆಲ್ಲ ನಮಗೆ ಕೊಟ್ಟಿದ್ದಾರೆ, ಸಂವಿಧಾನದಲ್ಲಿ ಏನು ಮತದಾನದ ಹಕ್ಕು ಕೊಟ್ಟಿದ್ದಾರೆ, ಅದನ್ನ ನಾವು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಯಾವುದೇ ರೀತಿಯ ಆವಿಷ್ಯಗಳಿಗೆ ಬಲಿಯಾಗದೆ ನಾವು ರಾಜಾರೋಷಾಗಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ನಾವು ಮತದಾನ ಮಾಡಿದ್ದೇ ಆದರೆ ಏನು ನಾವು ಮೂವತ್ತು ಪರ್ಸೆಂಟ್ ಜನ ದಲಿತ ಸಂಘಟನೆ, ದಲಿತ ದಲಿತ ಜನಾಂಗ ಇದ್ದೀವಿ, ಜೊತೆಯಲ್ಲಿ ಅತಿ ತಳಮಟ್ಟದ ಜನಗಳು ಏನು ನಾವಿದ್ದೀವಿ, ಎಸ್ ಸಿ ಎಸ್ ಟಿ ಇರ್ಬೋದು, ಒ ಬಿ ಸಿ ಇರ್ಬೋದು, ಮತ್ತು ಮುಸ್ಲಿಮ್ಸ್ ಇರ್ಬೋದು, ಇವೆಲ್ಲ ಸೇರಿದ್ರೆ ಅರವತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ. ಒಂದೇ ಒಂದು ಸಾರಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಮುಖಾಂತರ ನಾವು ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ಅದು ಮತದಾನ ಮಾಡಬೇಕು. ಆ ಮತದಾನ ಮಾಡೋದು ಯೋಗ್ಯವಾಗಿರುವಂಥ ಜನಗಳಿಗೆ ಮತದಾನ ಮಾಡಬೇಕು, ಸಂವಿಧಾನ ಉಳಿಸುವಂಥ ಜನಗಳು ಮತದಾನ ಮಾಡಬೇಕು. ಯಾರು ಸಂವಿಧಾನದ ಪರವಾಗಿ ರಾಜಕೀಯ ಮಾಡ್ತಿರ್ತಾರೆ ಅವರ ಬೆನ್ನೆಲುಬಾಗಿ ನಿಂತ್ಕೊಬೇಕು ಅಂತೇಳಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳು ಸಹ ನಿಮ್ಮಲ್ಲಿ, ದೇಶದ ಜನಾಂಗಗಳಲ್ಲಿ, ದೇಶದ ನಾಗರಿಕರಲ್ಲಿ, ದೇಶದ ನನ್ನ ಅಣ್ಣ ತಮ್ಮದಿರಲ್ಲಿ, ದೇಶದ ನನ್ನ ಅಕ್ಕ ತಂಗಿರಲ್ಲಿ, ದೇಶದ ನನ್ನ ತಂದೆ ತಾಯಿರು ನಾವು ಇವತ್ತು ಕೇಳ್ಕೊತಾ ಇದ್ದೀವಿ. ನೀವು ನಾವು ಉಳಿಬೇಕು ಅಂದರೆ ಸಂವಿಧಾನ ಉಳಿಬೇಕು, ಸಂವಿಧಾನ ಉಳಿಬೇಕಂದ್ರೆ ನಾವು ಯೋಗ್ಯವಾದ ವ್ಯಕ್ತಿಗೆ ನಾವು ಮತದಾನ ಮಾಡಬೇಕು. ಆ ಯೋಗ್ಯವಾದ ವ್ಯಕ್ತಿ ಯಾರು ಅಂದರೆ ಸಂವಿಧಾನ ರಕ್ಷಣೆ ಮಾಡುವಂಥವ್ರು ಮಾತ್ರ ಯೋಗ್ಯರು ಅಂದ್ಕೊಂಡು ನಾವು ಮತದಾನ ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ದಲಿತ ಜನಾಂಗಕ್ಕೆ ನಾವು ನೀವು ನಾವು ಹೇಳ್ತಾ ಇದ್ದೀವಿ. ಇವತ್ತಿನ ದಿವಸ ಇಷ್ಟು ವರ್ಷದ ಇಷ್ಟು ವರ್ಷಗಳ ಕಾಲ ಆಯಿತು, ನಮ್ಮ ದಲಿತ ಸಿ ಎಂ ಒಬ್ಬರು ಬಂದಿಲ್ಲ, ನಮ್ಮ ದೇಶಕ್ಕೊಬ್ಬರು ಪಿ ಎಂ ಬಂದಿಲ್ಲ, ನಮ್ಮ ರಾಜ್ಯಕ್ಕೊಬ್ಬರು ದಲಿತ ಸಿ ಎಂ ಬಂದಿಲ್ಲ ಅಂತ ಆ ಸಮಯ ಸೃಷ್ಟಿ ಮಾಡಬೇಕಾಗಿರೋದು ನಾವು ನಮ್ಮ ಜನಾಂಗಗಳೇ ನಾವು ಸೃಷ್ಟಿ ಮಾಡ್ಕೊಬೇಕು. ಕಾರಣ ಇಷ್ಟೇ, ಅದು ಕೂಡ ದೂರ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಅತಿ ಶೀಘ್ರವಾಗಿ ಒಬ್ಬ ದಲಿತ ಮುಖಂಡ ಎಂ ಚೀಫ್ ಮಿನಿಸ್ಟರ್ ಆಗ್ತಾ ಇದ್ದಾರೆ. ಆದ್ರಿಂದ ನೀವು ಮತದಾನ ಮಾಡಬೇಕಾಗಿದ್ರೆ ಮೊದಲಿಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಮತದಾನದ ಹಕ್ಕು ಕೊಟ್ಟಿದ್ದಾರೆ, ಆ ಹಕ್ಕನ್ನು ಚಲಾಯಿಸ್ತಾ ಚಲಾವಣೆ ಮಾಡ್ತಾ ಇದ್ದೀವಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜ್ಞಾಪಕಾರ್ಥವಾಗಿ ನಾವು ಇವತ್ತಿನ ದಿವಸ ಮತದಾನ ಮಾಡ್ತಾ ಇದ್ದೀವಿ. ಅದು ಯಾರು ಅಂದರೆ ಸಂವಿಧಾನ ಉಳಿಸುವಂಥ ವ್ಯಕ್ತಿಗಳು ನಾವು ಮತದಾನ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟಿನ ದಿವಸ ಇವತ್ತಿನ ದಿವಸ ನಾವು ದೃಢವಾದಂಥ ಸಂಕಲ್ಪನ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅಂತೇಳಿ. ಅದು ಸಹ ಏಪ್ರಿಲ್ ಹದಿನಾಲ್ಕನೇ ತಾರೀಕು ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆ ಆಚರಣೆ ಸಂದರ್ಭದಲ್ಲಿ ಪ್ರತಿ ಸಂಘಟನೆಗಳು, ಪ್ರತಿ ದಲಿತ ಜ ಜನಾಂಗಗಳು ಸಹ ಅವತ್ತಿನ ದಿವಸ ಎಲ್ಲರೂ ಸಹ ಒಂದೇ ಒಂದು ನಿರ್ಧಾರ ತಗೊಬೇಕು. ಅದು ನಿರ್ಧಾರ ಯಾವುದು ಅಂದರೆ ನಮ್ಮ ಸಂವಿಧಾನ ಉಳಿಸ್ಕೊಬೇಕು ಅಂತೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಎಲ್ಲ ನಾಡಿನ ಜನತೆಯಲ್ಲಿ ನಾವು ಇವತ್ತಿನ ದಿವಸ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ವಿ. ಜೈ ಭೀಮ್, ಜೈ ಭೀಮ್. ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆಯ ಇಡೀ ನಾಗರಿಕ ಬಂಧುಗಳು, ಇಡೀ ದೇಶದ ಜನಕ್ಕೆ ಶುಭಾಶಯಗಳು ಕೋರ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನ ಎಲ್ರಿಗೂ ಸಹ ಒಳ್ಳೆಯದಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಲ್ಲಿ ಎಲ್ರಿಗೂ ರಕ್ಷಣೆ ಸಿಗಲಿ ಅಂತೇಳಿ ಈ ಮೂಲಕ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.